ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಪಂಚಾಯತಿನಲ್ಲಿ ಏನೇನು ವಿಷಯಗಳು ಚರ್ಚೆ ಆಗಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನಗೆ ಗೊತ್ತಿರುವಂಥ ಕೆಲವು ವಿಚಾರಗಳ ಬಗ್ಗೆ ಸೊ ಇಲ್ಲಿ ನನ್ನ ಒಂದು ಪ್ರಶ್ನೆಗಳು ಅಥವಾ ಒಂದು ಏನು ಪಂಚಾಯತಿನಲ್ಲಿ ಏನು ಚರ್ಚೆ ಆಗಬೇಕು, ಸೊ ಆ ವಿಷಯಗಳ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಖಂಡಿತವಾಗ್ಲೂ ಚರ್ಚೆ ಆಗಲೇಬೇಕು, because of ಈ ವಾರ ಸಿಕ್ಕಾಪಟ್ಟೆ ವಿಷಯಗಳು ನಡೆದಿದೆ. ಜೊತೆಗೆ ಸೊ ಪಾರ್ಶಾಲಿಟಿಗಳು, ಫಿಸಿಕಲ್ ಅಟ್ಯಾಕು ಇವೆಲ್ಲ ನಡೆದಿದೆ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಎಲಿಮಿನೇಷನ್ ಯಾರಾಗ್ತಾರೆ, ಆ್ಯಂಡ್ ಇವಾಗ ಇನ್ನೇನು ಕ್ಲೈಮ್ಯಾಕ್ಸ್ ಅಂತಕ್ಕೆ ಬಂದು ನಿಂತ್ಕೊಂಡಿದ್ದೀವಿ, ಇನ್ನೊಂದು 2 ವೀಕ್ ಅಷ್ಟೇ ಇರೋದು. ಸೊ ಇವಾಗ ಎಲಿಮಿನೇಷನ್ಗಳು ಮುಖ್ಯ ಆಗುತ್ತೆ ನನ್ನ ಪ್ರಕಾರ ತೊಗೊಳಕ್ಕೆ ಹೋದರೆ ಹೇಳ್ತೀನಿ. ಓಕೆ, ಸೊ ಫಸ್ಟು ಏನೇನು ಡಿಸ್ಕಷನ್ ಆಗಬೇಕು ಅಂತ ಅನ್ಸುತ್ತೆ ಅಂತ ನನ್ನ ಪ್ರಕಾರ ಅಂತಂದರೆ, ಒಂದು ಭವ್ಯ ಅವರು ಹನುಮಂತನ ಮೇಲೆ ಕೈ ಮಾಡಿರುವಂಥದ್ದು, ಆ ಟಾಸ್ಕ್ ಮಧ್ಯೆ ಅವನಿಗೆ ಹೊಡೆದಿರುವಂಥದ್ದು, ಇದನ್ನೇ ಫಸ್ಟ್ ನಾನು ಪ್ರಿಯಾರಿಟಿಯಾಗಿ ಇಟ್ಕೊತೀನಿ. Because of ಅದು ಒಂದು ಸಾರಿ ನಡೆದಿಲ್ಲ, ಪದೇ ಪದೇ ನಡೆದಿದೆ. ಓಕೆ, ಹನುಮಂತನ ಮೇಲೆ ಒಂದು ಸಾರಿ, ರೀಸೆಂಟಾಗಿ ನಡೆದಂಥ ಇನ್ನೊಂದು ಬಾಲ್ ಟಾಸ್ಕಲ್ಲಿ ಮಂಜು ಮೇಲೆ ಒಂದೆರಡು ಸಾರಿ ಏನೋ ಆ ಥರ ಹೊಡೆದಿದ್ದಾರೆ, ಕಾಲು ಹೊಡೆದಿದ್ದಾರೆ, ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಓಕೆ, ಹಿಂಗೆ ಕುಟ್ಟಿರೋವಂಥದ್ದು. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು. ಅದು ಯಾವ ಒಂದು ಮೂಡಲ್ಲಿ ಹೊಡೆದಿದ್ದಾರೋ ಅದು ಬೇರೆ ವಿಷಯ, ಬಟ್ ಹೊಡೆದಿರೋದಂತೂ ಸತ್ಯ. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಅವ್ರನ್ನ ಮನೆ ಆಚೆ ಕಳಿಸ್ಬೋದಾಗಿತ್ತು. ಓಕೆ, ಸೊ ಬಟ್ ಅವರು ಕಳಿಸ್ಲಿಲ್ಲ, ಗೊತ್ತಿಲ್ಲ ಏನಕ್ಕೆ ಎತ್ತ ಅಂತ ಹೇಳ್ಬಿಟ್ಟು. ಇವಾಗಿರೋ ಸೀಸನ್ ಬಿಗ್ ಬಾಸ್ಗೆ ಅವಾಗಿರೋವಂಥ ಬಿಗ್ ಬಾಸ್ ಟೀಮ್ಗೆ ಬೇರೆಯೇ ತುಂಬ ಡಿಫ್ರೆನ್ಸ್ ಇದೆ. ಸೀಸನ್ 5ರಲ್ಲಿ ಸೊ ಇದೇ ರೀತಿಯಲ್ಲಿ ಸಂಯುಕ್ತ ಹೆಗ್ಡೆ ಅವರು, ಸೊ ಅಲ್ಲಿ ಯಾರೋ ಆಚಾರ್ಯ, ಸಮೀರ್ ಆಚಾರ್ಯ ಅವ್ರಿಗೆ ಇದೇ ಒಂದು ಟಾಸ್ಕ್ ಸಮಯದಲ್ಲೇ ಹೊಡಿತಾರೆ, ನನಗೆಲ್ಲೋ ಮುಟ್ಟಿದ್ರು ಅಂತ ರೀಸನ್ನ ತೊಗೊಂಡು ಸೊ ಅವರು ಹೊಡಿತಾರೆ. <clears throat> But ಅಂಥ ಅವ್ರಿಗೆ ಸೊ ಬಿಗ್ ಬಾಸ್ ಅವರು ಅವ್ರು ಗೆಸ್ಟಾಗಿ ಬಂದಿರ್ತಾರೆ. ಆ್ಯಕ್ಚುಲಿ ಅವ್ರು ಕಂಟೆಸ್ಟೆಂಟಾಗಿ ಬಂದಿರಲ್ಲ, ಸಂಯುಕ್ತ ಹೆಗ್ಡೆ ಅವರು ಗೆಸ್ಟಾಗಿ ಬಂದಿರ್ತಾರೆ. ಬಟ್ ಆದರೂ ಒಂದು 10-15 ದಿನ ಇದ್ದಿರ್ತಾರೆ ಅವರು. ಸೊ ಅಂಥವರು ಅಲ್ಲಿ ಹೊಡೆದಾದ್ಮೇಲೆ ಅವ್ರನ್ನ ಆ ಒಂದು ರೀಸನ್ನ ಕೊಟ್ಟು ಅವ್ರನ್ನ ಮನೆಯಿಂದ ಆಚೆ ಕಳಿಸ್ತಾರೆ. ಅವ್ರನ್ನ ಏನಕ್ಕೆ ಆಚೆ ಕಳಿಸ್ತಾರೆ ಅಂತಂದರೆ, ಸಮೀರ್ ಆಚಾರ್ಯ ಜೊತೆಗೆ ಕೆಲವು ಪ್ರತಿಸ್ಪರ್ಧಿಗಳು ದಿವಾಕರ್ ಅವರೆಲ್ಲ ನಿಂತ್ಕೊಂತಾರೆ, ಹಿಂಗೆಲ್ಲ ಮಾಡಿದ್ರೆ ಹೇಗೆ, ಇವತ್ತು ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ, ಅವ್ರ ಮೇಲೆ ಆಪಾದನೆ ಮಾಡಿದ್ರೆ ನಾಳೆ ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ ಅವರು, ಸುಳ್ಳು ಆಪಾದನೆ ಅಂತೇಳಿ ದಿವಾಕರ್ ವಾಯ್ಸ್ ರೈಸ್ ಮಾಡ್ತಾರೆ. ಆ್ಯಂಡ್ ಸಮೀರ್ ಆಚಾರ್ಯ ಅಂತೂ ಅಲ್ಲಿ ಪಟ್ಕೊಂಡು ಕುತ್ಕೊಂತಾರೆ, ಅವಳು ನನಗೆ ಹೊಡೆದಿದ್ದಾಳೆ, ನಾನು ಮುಟ್ಟಿಲ್ಲ, ನನಗೆ ಹೊಡೆದಿದ್ದಾಳೆ, ನಾನು ಮುಟ್ಟಿದ್ರೆ ನಾನು ಆಚೆ ಹೋಗ್ತೀನಿ, ಅವಳು ಹೊಡೆದಿರೋದ್ರಿಂದ ಅವ್ರನ್ನ ಆಚೆ ಕಳಿಸಿ, ಡಿಸಿಷನ್ ತೊಗೊಳ್ಳಿ, ಇಲ್ಲ ಅಂತಂದರೆ ಮನೆಯಲ್ಲಿರೋ ಸಾಮಾನೆಲ್ಲ ಎತ್ತೆತ್ತಿ ಬಿಸಾಕ್ತೀನಿ ನಾನು ಅನ್ನೋ ಒಂದು ಮಟ್ಟಕ್ಕೆ ಅವರಲ್ಲಿ ತುಂಬ ಗಲಾಟೆ ಥರ ಮಾಡ್ತಾರೆ ಸಮೀರ್ ಆಚಾರ್ಯ ಅವರು. ಸೊ ಆವಾಗ ಬಿಗ್ ಬಾಸ್ ಅವರು ಕನ್ಫೆಷನ್ ರೂಮಲ್ಲಿ ಕರೆದು ಎಲ್ಲ ಮಾಡಿ ಫೈನಲಿ ಆ ಸಂಯುಕ್ತ ಹೆಗ್ಡೆ ಅವ್ರನ್ನ ಆಚೆ ಕಳಿಸ್ತಾರೆ. ಓಕೆ, ಸೊ ಈ ಒಂದು ಮಟ್ಟಿಗೆ ಇರಬೇಕಾದ್ರೆ ಇವ್ರನ್ನ ಅಟ್ಲೀಸ್ಟ್ ಒಂದು ಕನ್ಫೆಷನ್ ರೂಮ್ಗೆ ಕರೆದು ಮಾತು ಕೂಡ ಆಡಲಿಲ್ಲ. ಆ್ಯಂಡ್ ಅದನ್ನು ನಮ್ಗೆ ತೋರಿಸ್ಲಿಲ್ಲ. ಏನಕ್ಕೆ ತೋರಿಸ್ಲಿಲ್ಲ? ತೋರಿಸ್ಬೇಕು ತಾನೆ ಅಂಥದ್ದೆಲ್ಲನೂ. ಇವನಿಗೆ ಯಾರು ರಂಜಿತ್ಗೆ ಜಸ್ಟ್ ಪುಷ್ ಮಾಡಿದ್ದಕ್ಕೋಸ್ಕರನೇ ಮನೆಯಿಂದ ಆಚೆ ಕಳಿಸಿದ್ರೆ ಅವನಿಗೆ ಅದೆಲ್ಲ ನಿಮಗೆ ಇದೆಲ್ಲ ಕಾಣೋದಿಲ್ಲಲ್ಲ ನಿಮಗೆ. ಯಾಕೆ ಹನುಮಂತನ ಜಾಗದಲ್ಲಿ ಬೇರೆ ಯಾವನಾದ್ರೂ ಇದ್ರ ಕಥೆನೇ ಬೇರೆ ಆಗಿರೋದು ಅದು ಅಲ್ವಾ? ಸೊ ಅದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು. ಅದಾದಮೇಲೆ ರಜತ್ ಉಸ್ತುವಾರಿ ಬಗ್ಗೆ, ಇವ್ ಮನುಷ್ಯ ಮಾತಾಡಿದ್ರೆ ಇಂಡಿವಿಜುವಲ್ ಗೇಮು ಅಂತಾನೆ, ಮಾತಾಡಿದ್ರೆ ಹಾನೆಸ್ಟಿ ಅಂತಾನೆ, ಮಾತಾಡಿದ್ರೆ ಟಾಸ್ಕು ಅಂತಾನೆ, ಮಾತಾಡಿದ್ರೆ ರೂಲ್ಸ್ಗಳು ಅಂತಾನೆ, ಎಲ್ಲ ಮಾತಾಡ್ತಾನೆ. ತನ್ನ ಉಸ್ತುವಾರಿನಲ್ಲಿ ಈ ವಾರ ಯಾವ ಮಟ್ಟಿಗೆ ಒಂದು ರೀತಿಯಲ್ಲಿ ಉಸ್ತುವಾರಿ ಮಾಡಿದ್ದಾನೆ ಅಂತಂದರೆ, ಯಾವ ಒಂದು ಟಾಸ್ಕಲ್ಲೂ ಕೂಡ ಕರೆಕ್ಟಾಗಿ ಸರಿಯಾದಂಥ ಉಸ್ತುವಾರಿ ನಿಯತ್ತಿಂದ ಮಾಡಿಲ್ಲ ಅವನು. ಮಾಡಿದ್ರೆ ಪಾರ್ಶಾಲಿಟಿಗಳು, ಇಲ್ಲ ಫೇವರಿಸಮು. ಆ್ಯಂಡ್ ಉಸ್ತುವಾರಿ ಅಂದ ತಕ್ಷಣ ಏನು ಎಲ್ಲ ಕಡೆಗೂ ಕಣ್ಣಿರುತ್ತಾ ಅಂತ, ಬೇರೆಯವರಾದಾಗ ಕೂಡ ಅಷ್ಟೇ, ಎಲ್ಲರಿಗೂ ಕೂಡ ನಾನು ನಾಲ್ಕು ನಾಲ್ಕು ಕಣ್ಣು ಕೊಟ್ಟಿಲ್ಲ, ನೀನು ಒಬ್ಬನಿಗೆ 2 ಕಣ್ಣು ಕೊಟ್ಬಿಟ್ಟು.
ಬೇರೆಯವ್ರಿಗೆ ಬ್ಲೇಮ್ ಮಾಡ್ತಿದ್ದ ಅವನು, ಯಾರಿಗೆ ಚೈತ್ರಗಾದ್ರೂ ಆಗಿರ್ಬೋದು, ಬೇರೆ ಯಾರು ಉಸ್ತುವಾರಿ ಆಗ್ತಾರೆ ಅವ್ರಿಗೆ. ಮೊನ್ನೆ ನೀರಿನ ಟಾಸ್ಕಲ್ಲೂ ಅಷ್ಟೇ, ಮಂಜುಗೆ ಕಾಲೆತ್ತಬೇಡಿ ಅಂತಾರೆ, ಮೋಕ್ಷದ ಕಾಲೆತ್ತಿ ಮಡಚಿ ಆ ಗ್ರಿಲ್ ಸಪೋರ್ಟ್ ತೊಗೊಂಡ್ರು ಕೂಡ ಯಾರು ಕ್ವಶನ್ ಮಾಡಲ್ಲ. ಆ್ಯಂಡ್ ಇಲ್ಲಿ ಭವ್ಯ ಕೆಲವರು ಇದ್ದಾರೆ, ಸೊ ಅವರು ಹೇಳಿದ್ರೆ ಅದು ಮಿಸ್ಟೇಕು, ಇಲ್ಲ ಅಂತಂದರೆ ಮಿಸ್ಟೇಕ್ಸ್ ಇಲ್ಲ ಅದು ಟಾಸ್ಕಲ್ಲಿ. ಅವನಿಗೆ ಹೇಳಬೇಕು, ನೋಡಿ ರಜತ್ ಹಿಂಗೆ ಆಗ್ತಿದೆ ಅಂದಾಗ ಅವ್ನು ಹೇಳ್ತಾರೆ ಹೆಂಗೆ ಮಾಡಂಗಿಲ್ಲ ಅಂತ. ಇದು ಅವ್ರ ಉಸ್ತುವಾರಿ ಬಗ್ಗೆ ಕೂಡ ಆಗಬೇಕು ಅಂತ ಅನ್ಕೊಂತೀನಿ. ಆ್ಯಂಡ್ ಇದ್ರ ಜೊತೆಗೆ ಸೊ ಮಂಜು ಅವರು ಸೊ ಅಲ್ಲಿ ಭವ್ಯ ಅವ್ರಿಗೆ ಕುತ್ತಿಗೆಗೆ ಹಾಕಿ ಎಳೆದಿರುವಂಥದ್ದು, ಆಮೇಲೆ ತಳ್ಳಿರೋವಂಥದ್ದು, ಸೊ ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗಬೇಕು. ಜೊತೆಗೆ so Manju and Gautami so ಇವರಿಬ್ಬರ ಮಧ್ಯೆ ಏನು ನಡೀತಿದೆ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಪ್ರಕಾರ ಮಾಡಲಿಕ್ಕಿಲ್ಲ, because ಯಾಕಂದ್ರೆ ಎರಡು ನಾನು ಹೇಳ್ತಾ ಇದ್ದೀನಿ. ఎందుಕಂದರೆ ಇಲ್ಲಿವರೆಗೂ ಆಲ್ರೆಡಿ ಹೇಳಿ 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 ಅವ್ರಿಗೂ ಸಾಕಾಗೋಗಿದೆ. ಇನ್ನೆರಡು ವಾರ ಇದೆ, ಇನ್ನೂ ಎಷ್ಟು ಹೇಳಂತ ಹೇಳೋಕ್ಕಾಗುತ್ತೆ ಮಂಜುಗೆ. ಓಕೆ, ಸೊ ಟಾಸ್ಕ್ ಎಷ್ಟೇ ಆಡಿದ್ರು ಕೂಡ ಸೊ ಅದೊಂದು ಇದೆಯಲ್ಲ ಅವ್ರ ಮೇಲೆ ಒಂದು ಆಪಾದನೆ ಇರೋದ್ರಿಂದ, ಸೊ ಅದರಿಂದ ದೂರ ಆಗಿ ಆಡಿದ್ರೇ ಬೆಟರ್ ನನ್ನ ಪ್ರಕಾರ. ನೀವು ಎಷ್ಟೇ ಆಡಿ ಏನೇ ಮಾಡಿ ಅಟ್ಲೀಸ್ಟ್ ಟಾಸ್ಕ್ ಆದ್ರೂ ವಿನ್ ಆದ್ರ ಅದು ಆಗಲಿಲ್ಲ, ಸೋತಿರೋವಂಥದ್ದು. ಸೊ ಅದ್ರಾಗ ಸೋತಿರೋವಂಥದ್ದಕ್ಕಿಂತ ಅದೇ ಹೆಚ್ಚಾಗಿ ಕಾಣುತ್ತೆ. ಇಬ್ಬರು ಜೊತೆಗೆ ಇರ್ತಾರೆ, ಅವ್ರ ಹಿಂದೆನೇ ಹೋಗಿ ಸುತ್ತಾರೆ, ಸೊ ಅದೇ ಒಂದು ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು. ಓಕೆ, ಸೊ ಇದ್ರ ಮಧ್ಯೆ ಸೊ ನಿನ್ನೆ ನಡೆದಂಥ ಉತ್ತಮ ಬಗ್ಗೆ ಕೂಡ ಚರ್ಚೆ ಪ್ರಶ್ನೆಗಳು ಬರ್ಬೋದು ಅಂತ ಅನ್ಕೊಂತೀನಿ. Because of ಅದು ಯಾವ ಆ್ಯಂಗಲಿಂದ ಚೈತ್ರ ಅವರಿಗೆ ಉತ್ತಮ ಕೊಟ್ಟರು ಅಂತ ಅರ್ಥ ಆಗಲಿಲ್ಲ ನನಗೆ. ಏನು ಸಿಂಪತಿ ಇದರಿಂದನೇ ಕೊಟ್ಟರು ಅಂತ ನನಗನ್ಸುತ್ತೆ ಬಿಟ್ರೆ ಅವ್ರು ಏನು ಅಂತ ಪರ್ಫಾರ್ಮೆನ್ಸ್ ಏನು ಮಾಡಿಲ್ಲ ಈ ವಾರದಲ್ಲಿ. ಅದು ಯಾಕೆ ಚೈತ್ರ ಅವರಿಗೆ ಉತ್ತಮ ಕೊಟ್ಟರು? ಅಲ್ಲಿ ಪರ್ಫಾರ್ಮ್ ಮಾಡಿದವರು ಸುಮಾರು ಜನ ಇದ್ದಾರೆ, ಭವ್ಯ ಪರ್ಫಾರ್ಮ್ ಮಾಡಿದ್ದಾರೆ, ಓಕೆ, ಆ್ಯಂಡ್ ಹನುಮಂತು ಪರ್ಫಾರ್ಮ್ ಮಾಡಿದ್ದಾನೆ, ಬೇರೆ ಇನ್ನೂ ಸುಮಾರು ಜನ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಬಿಟ್ಟು ಚೈತ್ರ ಏನು ಕೊಟ್ಟರು ಅಂಥದ್ದು ಏನು ಮಾಡಿದಾಳೆ ಬಿಗ್ ಬಾಸ್ ಮನೆ ಒಳಗಡೆಗಳು? ಅದೊಂದು ರೀಸನ್ ಕೊಟ್ರಪ್ಪ. ಅಲ್ಲಿ ಮೂರು ಜನ ಸೇರ್ಕೊಂಡು ಅವ್ರನ್ನ ಆಚೆ ಇಟ್ಟರು ಕೂಡ ಅಡುಗೆ ಚೆನ್ನಾಗಿ ಮಾಡಿದ್ರು ಅಂತ, ಕಸ ಕುಡಿದ್ರು ಅಂತ ಎಲ್ಲನೂ ಮಾಡಿರ್ತಾರೆ ತಾನೆ ಅದನ್ನ. ಒಂದು ಪ್ಯಾಟರ್ನ್ ಕಾಣಿಸ್ತಾ ಇದೆ ಅಂತ ಅಲ್ಲಿ ಮೊನ್ನೆ ಸುದೀಪ್ ಸರ್ ವೀಕೆಂಡಲ್ಲಿ ಹೇಳಿದ್ರು. ಉತ್ತಮದಲ್ಲೂ ಕೂಡ ಒಂದು ಪ್ಯಾಟರ್ನ್ ಕಾಣಿಸ್ತು. ಫಸ್ಟ್ ಯಾರೋ ಒಬ್ರು ಹೇಳಿದ್ರು, ಅದನ್ನೇ ಹಂಗೆ ಹಾಕೊಂಡು ಎಲ್ಲರೂ ಕಾಪಿ ಪೇಸ್ಟ್ ಮಾಡಿಬಿಟ್ರು. ಅದು ಉತ್ತಮ ಡಿಸರ್ವಿಂಗ್ ಅಲ್ಲ ಅವ್ರಿಗೆ. ಅವರು ಉತ್ತಮಕ್ಕೆ ಡಿಸರ್ವ್ ಆಗೋದಿಲ್ಲ. ಅವರು ಏನು ಆಡಿದ್ದಾರೆ ಈ ವಾರ? ಒಂದು ಟಾಸ್ಕ್ ಆಡಿದ್ದಾರೆ, ಆ ಜಾರ್ದ ಒಂದು ಟಾಸ್ಕ್ ಅಷ್ಟೇ, ಅದು ಬಿಟ್ಟರೆ ಏನೂ ಆಗಿಲ್ಲ. ಅವ್ರಿಗೆ ಚಾನ್ಸ್ ಸಿಗ್ಲಿಲ್ವಂತೆ, ಅದಕ್ಕೋಸ್ಕರ ಅವ್ರಿಗೆ ಉತ್ತಮ ಅಂತೆ. ಇದು ಇವ್ರ ರೀಸನ್ಗಳು. <laughs> ಅರ್ಥನೇ ಆಗಲಿಲ್ಲ ನನಗೆ. ಅಟ್ಲೀಸ್ಟ್ ಕಳಪೆಗೆ ಹೋಗಿಲ್ಲ ಅಂದ್ರೂ ಕೂಡ ಬೇರೆಯವ್ರಿಗೆ ಸಿಗಬೇಕಿತ್ತು ಅದು ಉತ್ತಮ. ಸೊ ಅದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಆಗಲೇಬೇಕು. ಯಾಕಂತಂದರೆ ಅದರಲ್ಲೂ ಮುಖ್ಯವಾಗಿ ಆ ಹೊಡೆದಿರೋಂಥ ವಿಷಯ ಅಂತೂ ನಾನು ಯಾರೂ ತೊಗೊಳಕ್ಕಾಗೋದಿಲ್ಲ. ಭವ್ಯ ಅಂದು ಕೆಲವ್ರು ಮರ್ತಿರ್ಬೇಕು, ಬಟ್ ಅದು ಮರೆಯುವಂಥ ವಿಷಯ ಅಲ್ಲ ಅದು. ಓಕೆ, ಆ್ಯಂಡ್ ಹನುಮಂತ ಕೂಡ ಅಷ್ಟೇ, ಅದನ್ನು ಜಾಸ್ತಿ ಹೆಚ್ಚಾಗಿ ಅದನ್ನು ತಗೊಂಡಿಲ್ಲ ಅವನು. ಹಿಂಗೆ ಹೊಡೆದ್ರು ಹಾಗೆ ಹೀಗೆ ಅಂತ ಮಾತು ಕೂಡ ಆಡಲಿಲ್ಲ. ಆ್ಯಂಡ್ ಆ ಥರ ಮಾಡದೇ ಇದ್ದಿದ್ದಕ್ಕೇ ಇವ್ರು ಮಾತಾಡೋದು ನನ್ನ ಪ್ರಕಾರ ಡೌಟು. ಓಕೆ, ಹನುಮಂತನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಇದು ದೊಡ್ಡ ರಂಪಾಟ ಆಗಿರೋದು ಇದು. ಓಕೆ, ಇವರು ಮೇ ಬಿ ಮುಚ್ಚಾಕ್ಬೋದು ಬಿಗ್ ಬಾಸ್, ಇವರೇನು ಸಾಚಗಳಲ್ಲ. ಓಕೆ, ಇವರು ಎಲ್ಲ ಕಚಡಗಳ ಥರನೇ ಆಡ್ತಿದ್ದಾರೆ. ಯಾರು ಸ್ವಲ್ಪ ದೊಡ್ಡ ವ್ಯಕ್ತಿ ಅಂತ ಅನಿಸುತ್ತೆ ಅವ್ರಿಗೆ ಯಾರು ಹೊರಗಡೆ ಸ್ವಲ್ಪ ಪಾಪ್ಯುಲಾರಿಟಿ ಇದೆ, ಸೊ ಅವರು ಅವ್ರಿಗೆ ಏನಾದರೂ ಆದರೆ ಮಾತ್ರ ಇವರು ಸ್ವಲ್ಪ ವಾಯ್ಸ್ ರೈಸ್ ಮಾಡ್ತಾರೆ. ಎಲ್ಲ ಹನುಮಂತ ಧನರಾಜ್ಗೆಲ್ಲ ಯಾವನ್ ಕೇಳ್ತಾನೆ ಅನ್ನೋ ರೀತಿಯಲ್ಲಿ ಇವ್ರು ಆಡೋವಂಥದ್ದು ಪಂಚಾಯತಿಗಳಲ್ಲಿ. ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಎಲಿಮಿನೇಷನ್ ಅಂತ ಬಂದಾಗ ನನ್ನ ಪ್ರಕಾರ ಚೈತ್ರ ಮನೆಗೆ ಹೋಗಲೇಬೇಕು. ಇಲ್ಲ ಅಂತಂದರೆ ಅವಮ್ಮ ಮನೆ ಒಳಗಡೆ ಅಂಥ ಪರ್ಫಾರ್ಮೆನ್ಸು ಏನೂ ಇಲ್ಲ, ಎಂಟರ್ಟೈನ್ಮೆಂಟು ಏನೂ ಇಲ್ಲ, ಸುಮ್ಮನೆ ಅರ್ಧಂಬರ್ಧ ಕಿರ್ಚಾಟ ಮಾಡಿಕೊಂಡೆ ಇಲ್ಲಿವರೆಗೂ ಬಂದಿರುವಂಥದ್ದು. ಆ ಅಮ್ಮ ಇಲ್ಲಿವರೆಗೂ ಏನಕ್ಕೆ ಬಂದಿದ್ದಾಳೆ ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಅದೇನು ಮಾಡಿದ್ದಾಳೆ, ಸುಮ್ಮನೆ ಕಿರ್ಚಾಟ ಮಾಡ್ಕೊಂಡು ಬಂದಿದ್ದಾಳೆ ಅಷ್ಟೇ. ನೋಡುವ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಗೌತಮಿ ಹೋದರೂ ಹೋಗ್ಬೋದು, ಧನರಾಜ್ ಹೋದರೂ ಹೋಗ್ಬೋದು, ಸರ್ಪ್ರೈಸ್ ಅಂತ ಬಂದರೆ. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಷ್ಟೇ. ಆ್ಯಂಡ್ ಹನುಮಂತ ನಿನ್ನೆ ಫಿನಾಲೆ ವರ್ಕ್ ಹೋಗಿದ್ದಾನೆ, ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಬರುತ್ತೆ. ಸೊ ನೋಡಿ, ಒಂದು ರಿವ್ಯೂವಲ್ಲಿ, ಎಪಿಸೋಡ್ ರಿವ್ಯೂವಲ್ಲಿ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡೋಣ ಇವತ್ತು. Okay, bye.